ಸಂಘದ ಅಧ್ಯಕ್ಷರಾದ ಎಸ್ ಎಸ್ ಅರಮನೆ ಅವರು ಕೂಡ ಈ ನೂಲಿ ಜೊತೆ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಣೆಯನ್ನು ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಹಾಗೇನೆ ಹಲೋ ಶ್ರೀ ಶರಣ ನೂಲಿಯ ಚಂದಯ್ಯರ ಅದ್ದೂರಿ ಒಂದು ಜಯಂತ್ಯೋತ್ಸವ ಜರುಗ್ತಾ ಇದೆ. ಕಾರಣ ನಮ್ಮ ಸಮಾಜದ ಎಲ್ಲ ಬಂಧು ಬಗೆಯವರು ಇದಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊತಾ, ಈಗ ಈ ಕಾರ್ಯಕ್ರಮದ ಶಿಕ್ಷಕರ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಶ್ರೀ ಚಂದ್ರಶೇಖರ್ ನುಗ್ಲಿ ಅವರು ಬರ್ತಾ ಇದ್ದಾರೆ. ಹಾಗೇನೆ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಹನುಮನಗೌಡ ಅವರು ಕೂಡ ಈ ನಾವು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇವೆ. ಹಾಗೇನೆ ಡಿ ಎಸ್ ಎಸ್ ಅಧ್ಯಕ್ಷರು ನಿಡಗುಂದಿ ಸಿಂಧೂರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇವೆ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ.
ಗುರು ಹಿರಿಯರು ಮತ್ತು ತಾಯಂದಿರು ಮತ್ತು ಅಕ್ಕ ತಂಗಿಯರು ಈ ನೂಲಿ ಚಂದಯ್ಯನವರ ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ತಮ್ಮ ಹಳ್ಳಿಗಳಿಂದ ಬಂದು ತಾಲೂಕು ಮಟ್ಟದಲ್ಲಿ ಆಚರಿಸಿದ್ರು. ಅದು ಅಲ್ಲದೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಂತೆ ಚಂದ್ರಶೇಖರ ಗುಗ್ಲಿಯವರು ಬಂದಿದ್ದರು. ಅವರು ಈ ಚಾಲನೆಯನ್ನು ಕೊಟ್ಟರು. ಇದು ಅತಿ ವಿಜೃಂಭಣೆಯಿಂದ ಆಯಿತು. ನಮ್ಮ ಸಣ್ಣ ಸಮಾಜ, ನಮ್ಮ ಸಣ್ಣ ಸಮಾಜದ ಮೇಲೆ ಎಲ್ಲರೂ ಕಣ್ಣಿರಬೇಕು. ನಾವು ಸಮಾಜಕ್ಕಾಗಿ ಹೋರಾಡಬೇಕು. ಸಮಾಜಕ್ಕಾಗಿ ಏಳಿಗೆಗಾಗಿ ಪ್ರತಿಯೊಬ್ಬರು ನಾವು ಬೆನ್ನೆಲುಬಾಗಿ ನಿಲ್ಲಬೇಕು. ಸಮಾಜದಲ್ಲಿ ಏರಿಳಿತಗಳಿದ್ದರೂ ಅದನ್ನೆಲ್ಲ ತಿದ್ದುಕೊಂಡು ನಮ್ಮ ಸಮಾಜವನ್ನು ಒಂದು ಒಳ್ಳೆಯ ವಿಭ್ರಂಜನೆ ಮಾಡಬೇಕು. ನಮ್ಮ ನೂಲಿ ಚಂದನವರ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ನಾವು ನಿಡಗುಂದಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಮಾಡಿದೆವು. ಅದ್ರ ಜೊತೆ ಅವ್ರು ಮಾಡಿದಂಥ ಕಾಯಕ ಇನ್ನೂ ಯಾವದಲ್ಲಿ ಸ್ಮರಣೀಯವಾಗಿ ನೆನೆಸ್ಕೊಳ್ಳುವಂಥದ್ದೈತೆ. ಒಂಬೈನೂರ ಹದಿನೆಂಟನೇ ಶರಣರ ಯೋಗದಲ್ಲಿ ಆದ್ರೂ ಅವ್ರು ಕಾಯಕವೇ ಕೈಲಾಸ ಅಂದರು, ಕಾಯಕವೇ ಪ್ರಸಾದ ಅಂದರು. ಅಂಥವ್ರ ಕುಲದಲ್ಲಿ ನಾವು ಹುಟ್ಟಿದವರಾದಾಗ ಈ ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ಪ್ರತಿಬಿಂಬವಾಗಿ ನಾವು ನಿಲ್ಲಬೇಕು. ಸಮಾಜ ನಮ್ಮದು ಭಾಳ ಸಾಲದೈತಿ, ಅದನ್ನು ಮುಂದಕ್ಕೆ ತರಬೇಕು. ಸಮಾಜಕ್ಕಿನ ಏಳಿಗೆಗಾಗಿ ಇನ್ನೂ ನಮಗೆ ಸಿಕ್ಕಿಲ್ಲ. ಕೆಲವು ಕೆಲವು ಆರ್ಥಿಕ ಪರಿಸ್ಥಿತಿಯರಾಗಲಿ, ರಾಜಕೀಯ ಪರಿಸ್ಥಿತಿಯರಾಗಲಿ ಅಥವಾ ಅನೇಕ ವಿಧದಲ್ಲಿ ನಾವು ಹಿಂದದೀವು. ಅದನ್ನು ರಾಜ್ಯದ ಮುಖಂಡರು ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮ್ಯಾಗ ಗಮನ ಹರಿಸಿ ನಮ್ಮ ಮ್ಯಾಗ ತಮ್ಮ ಕರುಣೆ ತೋರಿ ಈ ಸಮಾಜನ ಮುಂದೆ ತರಬೇಕು. ಈ ಸಮಾಜಕ್ಕಾಗಿ ನಾವು ಇನ್ನೂ ಇಳಿದು ಹಿಂದುಳಿದೈತಲ್ಲ, ಈ ಸಮಾಜದಲ್ಲಿ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ, ರಾಜಕೀಯ ಕ್ಷೇತ್ರದಲ್ಲಿ ಆಗಲಿ, ನೌಕರಿಯಲ್ಲಿ ಆಗಲಿ, ಈ ಕ್ಷೇತ್ರದಲ್ಲಿ ನೌಕರಿಯಲ್ಲಿ ಭಾಳ ಕಮ್ಮಿ ಅದ. ಅದಕ್ಕಾಗಿ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಕಾಳಜಿ ವಹಿಸಿ ಅವ್ರಿಗೆ ಏನಾದರೂ ಸಿಗಲಿ, ಅವ್ರಿಗೆ ಏನಾದರೂ ಒಂದು ದೊರಕಲಿ, ಈ ಸಮಾಜ ಮುಂದೆ ಬರಲಿ, ಈ ಸಮಾಜಕ್ಕಾಗಿ ತಾವು ಏನು ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ನಾನು ಇನ್ನೊಮ್ಮೆ ಕೈ ಜೋಡಿಸಿ ಬೇಡ್ಕೊತೀನಿ. ಇನ್ನು ಮಾಜಿ ಸೈನಿಕರಾದಂಥವ್ರು ನಮ್ಮಲ್ಲಿ ಬಂದು ಕೆಲಸ ಕೆಲಸ ಮಾಡಿದ್ರು, ರಾಜಕೀಯ ಜನಗಳ ಊರಿನ ಗಣ್ಯ ವ್ಯಕ್ತಿಗಳು ಬಂದ ಈ ನಮ್ಮ ಈ ಪ್ರೋಗ್ರಾಮನ್ನು ಅತಿ ವಿಭ್ರಂಜನೆಯನ್ನು ಮಾಡ್ತಾರೆ. ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವ ನಮ್ಮ ಕುಲ ಗುರುಗಳಾದಂಥ ಶ್ರೀ ನೂಲಿ ಚಂದಯ್ಯನವರನ್ನ ಇಲ್ಲಿ ಮಾಡಿ ಯಶಸ್ವಿ ಮಾಡಿ ನಿಡಗುಂದಿ ಒಂದು ತಾಲೂಕಿನಲ್ಲಿ ಅತಿ ವಿಭ್ರಂಜನೆ ಮಾಡಿದ ಕಾರ್ಯಕ್ರಮಕ್ಕೆ ನನ್ನ ಮನಸ್ಪೂರ್ವಕವಾಗಿ, ನಾನೊಬ್ಬ ಮಾಜಿ ಸೈನಿಕ, ನಾನು ನಲವತ್ತು ವರ್ಷಗಳನ್ನು ಸೇವೆಗಳನ್ನು ಈ ಭಾರತ ಮಾತೆಗೋಸ್ಕರ ಸೇವೆ ಸಲ್ಲಿಸಿ ಬಂದೆ. ನನಗೆ ಒಂದು ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ, ನಾನು ಇದೇ ಮೇ ಮೂವತ್ತೊಂದಕ್ಕೆ ನಲವತ್ತು ವರ್ಷಗಳ ಗಡಿ ಭದ್ರತಾ ಪಡೆಯಲ್ಲಿ, ಈ ದೇಶದ ಗಡಿಯಾದಂಥ ಇಂಡಿಯನ್ ಫಸ್ಟ್ ಲೈನ್ ಡಿಫೆನ್ಸ್, ನಲವತ್ತು ವರ್ಷಗಳ ಕಾಶ್ಮೀರ ಆಯಿತು, ಪಂಜಾಬ್ ಆಯಿತು, ರಾಜಸ್ಥಾನ ಆಯಿತು, ಗುಜರಾತ್ ಆಯಿತು, ಇಂಥ ರಾಜ್ಯಗಳ ಗಡಿಗಳನ್ನು ನಾನು ಉಳಿಸಿಲ್ಲ. ಇಂಥಲ್ಲಿಲ್ಲ ನಾನು ಮೂರು ಪರಾಕ್ರಮ ನಾನು ಕಾರ್ಗಿಲ್ ಯುದ್ಧದಲ್ಲಿ ಶಾಮೀಲಾಗಿದ್ದೆ, ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಇದ್ದೆ. ಅದು ಅಲ್ಲದೆ ನಾನು ಈ ನಮ್ಮ ಆಪರೇಷನ್ ಸಿಂಧೂರದಲ್ಲಿ ರಜೌರಿ ಪೂಂಚ್ದಲ್ಲಿ ಈಗ ನಾನೊಬ್ಬ ಕಮಾಂಡರ್ ಆಗಿ, ಇನ್ಸ್ಪೆಕ್ಟರ್ ಆಗಿ ಅಲ್ಲಿಂದ ನಾನು ನಿವೃತ್ತಿ ಹೊಂದಿ ನಾನು ಸ್ವಗ್ರಾಮಕ್ಕೆ ಆಗಮಿಸಿದ. ಸ್ವಗ್ರಾಮದವರು ಎಲ್ಲರೂ ನನ್ನನ್ನು ಒಳ್ಳೆಯ ವಿಭ್ರಂಜನೆಯ ಕಾರ್ಯಕ್ರಮವನ್ನು ನಡೆಸಿದರು. ಕುಲ ಬಾಂಧವರು ಇದರಲ್ಲಿ ನನಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟರು. ಕುಲದಲ್ಲಿ ಅನೇಕ ವ್ಯಕ್ತಿಗಳು ಅನೇಕ ನಮ್ಮಲ್ಲಿ ಅದಾರ, ಅವರು ಸ್ಮರಣೀಯ ಕಾರ್ಯಕ್ರಮಗಳನ್ನು ಮಾಡಾಕ ಮತ್ತು ಮುಂದೆ ಬರ್ತಾರ. ಎಲ್ಲ ರಂಗದಲ್ಲಿ ಅವರು ಪಾಪ, ಆದರೆ ನಮ್ಮ ಯಾವ ರಂಗದಲ್ಲಿನೂ ಒಳ್ಳೆಯ ಒಂದು ಅಭಿನಯ ಸಿಗೋಲ್ದು. ಆ ಅಭಿನಯವನ್ನು ಒಳ್ಳೆಯವರು ತಾವು ಕರ್ಕೊಂಡು ಹೋದ್ರೆ ನಾವು ತಮ್ಮ ಜೊತೆ ಬಂದ ಕಷ್ಟ ಒಳ್ಳೆಯವರಾಗಕ್ಕೆ ಪ್ರಯತ್ನ ಮಾಡ್ತೀವಿ.